Hi everyone, welcome to bhatthada kanaja YouTube channel. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಗಣೇಶನ ಹಬ್ಬ ಬಂತಲ್ವ, ಗಣೇಶಂಗೆ ಇಷ್ಟವಾದ ಪ್ರಸಾದ ಏನಂದರೆ ಪಂಚಕಜ್ಜಾಯ. ಇದು ಕೃಷ್ಣನಿಗೆ ಕೂಡ ತುಂಬ ಇಷ್ಟ. ಈ ಎರಡೂ ದೇವರಿಗೂ ಕೂಡ ನೀವು ನೈವೇದ್ಯ ಮಾಡ್ಬೋದು. ಉಡುಪಿ ಸೈಡೆಲ್ಲ ಇದನ್ನ ತುಂಬಾ ಮಾಡ್ತಾರೆ ಪಂಚಕಜ್ಜಾಯ ಅಂತ. ತುಂಬ ಈಸಿ ಕೂಡ, ಎಲ್ಲರೂ ಚಿಕ್ಕ ಮಕ್ಕಳು ಕೂಡ ಈ ಕಜ್ಜಾಯನ ರೆಡಿ ಮಾಡ್ಬೋದು. ಬನ್ನಿ ಇವಾಗ ಯಾವ ಥರ ಮಾಡೋದು ಮತ್ತು ಸಿಂಪಲ್ ಇಂಗ್ರೀಡಿಯೆಂಟ್ಸು, ಯಾವುದೇ ಟೈಮ್ ಕೂಡ ತೊಗೊಳ್ಳಲ್ಲ, ಅಷ್ಟು ಈಸಿಯಾಗಿ ನೀವು ಈ ಪಂಚಕಜ್ಜಾಯನ ರೆಡಿ ಮಾಡ್ಬೋದು. ನಾನಿಲ್ಲಿ ಒಂದು ಬೌಲ್ ಆಗೋವಷ್ಟು ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ. ಸೇಮ್ ಮೆಜರ್ಮೆಂಟಲ್ಲಿ ಸೇಮ್ ಕಪ್ಪಿಂದ ಕಡಲೆಬೇಳೆ ಮತ್ತು ಹೆಸರುಬೇಳೆ ತೊಗೊಂಡಿದ್ದೀನಿ. ಒಂದು ಕಪ್ಪು ಕಡಲೆಬೇಳೆ, ಒಂದು ಕಪ್ಪು ಹೆಸರುಬೇಳೆ ಮತ್ತು ಒಂದು ಬೌಲ್ ಆಗುವಷ್ಟು ಹಸಿ ಕೊಬ್ಬರಿ, ಅದ್ರ ಜೊತೆಗೆ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸು, ಸಿಂಪಲ್ ಇಂಗ್ರೀಡಿಯೆಂಟ್ಸು ಈ ಪಂಚಕಜ್ಜಾಯ ಮಾಡಲಿಕ್ಕೆ. ಹಸಿ ಕೊಬ್ಬರಿ, ಗೋಡಂಬಿ, ಹೆಸರುಬೇಳೆ, ಕಡಲೆಬೇಳೆ ಮತ್ತು ಬೆಲ್ಲ ಇಷ್ಟಿದ್ರೆ ಸಾಕು, ಪಂಚಕಜ್ಜಾಯ ರೆಡಿ ಆಗಿಬಿಡುತ್ತೆ. ಮತ್ತು ಸಿಂಪಲಾಗಿ ಇದನ್ನ ಮಾಡೋದು ಕೂಡ. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ಒಂದು ಬಾಣಲೆಗೆ ಫಸ್ಟು ನೀವು ಹೆಸರುಬೇಳೆನ ಚೆನ್ನಾಗಿ ಹುರ್ಕೊಂಬಿಡಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲೇವರೆಗೆ ಹುರ್ಕೋಬೇಕು. ಯಾಕಂದರೆ ಹಸಿದೆ ಹಾಗೆ ಹಾಕ್ಬಿಟ್ರೆ ಇದು ಫ್ಲೇವರ್ ಚೆನ್ನಾಗಿರೋದಿಲ್ಲ, ಹಸಿ ಹಸಿ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಡಲೆಬೇಳೆನ ಮತ್ತು ಹೆಸರುಬೇಳೆನ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಂಬಿಟ್ರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಹೆಸರುಬೇಳೆನ ಈ ಥರ ಕಲರ್ ಟರ್ನ್ ಆಗೋವರೆಗೂ ಹುರ್ಕೊತಿದ್ದೀನಿ. ಆಮೇಲೆ ಇದ್ರ ಜೊತೆ ನಾನು ಯಾವುದೇ ತುಪ್ಪ ಏನು ಮಿಕ್ಸ್ ಮಾಡಿಲ್ಲ, ಜಸ್ಟ್ ಹಾಗೆ ಒಣದೇ ನಾನು ಹುರ್ಕೊತಿದ್ದೀನಿ. ನೋಡ್ರಿ, ಇವಾಗ ಕಡಲೆಬೇಳೆ ಕೂಡ ಅದೇ ಥರ ಫ್ರೈ ಮಾಡ್ಕೊತಿದ್ದೀನಿ. ಇದಕ್ಕೇನು ತುಪ್ಪ ಮತ್ತು ಎಣ್ಣೆ ಏನು ಆ್ಯಡ್ ಮಾಡಬೇಡಿ, ಜಸ್ಟ್ ಹಂಗೆ ತವ ಕಾದ ತಕ್ಷಣವೇ ಇವೆರಡನ್ನೂ ಈ ಥರ ಫ್ರೈ ಮಾಡ್ಕೊಂಬಿಡಿ. ಫ್ರೈ ಆದಮೇಲೆ ಸ್ವಲ್ಪ ಹೊತ್ತು ಇದನ್ನು ತಣ್ಣಗಾಕ್ಬಿಡಬೇಕು. ಸಡನ್ನಾಗಿ ನೀವು ಮಿಕ್ಸಿಗೆ ಹಾಕಕ್ಕೆ ಹೋಗಬೇಡಿ. ಎರಡು ಕಾಳು ಈ ಥರ ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ಹಾಕಿ ಉಗುರು ಬೆಚ್ಚಗಾಗೋವರೆಗೂ ಬಿಟ್ಬಿಡಿ. ಅಷ್ಟರೊಳಗೆ ನಾನಿಲ್ಲಿ ಬೆಲ್ಲನ ಕರಗಿಸ್ಕೊಂಡ್ಬಿಡ್ತೀನಿ. ಅದೇ ಬಾಣಲೊಳಗೆ ನಾವೇನು ತೊಗೊಂಡಿದ್ವೋ ಬೆಲ್ಲನ, ಆ ಬೆಲ್ಲ ಹಾಕ್ಕೊಂಡು ಅದಕ್ಕೆ ಸ್ವಲ್ಪನೇ ಬೆಲ್ಲ ಕರಗೋವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಇಷ್ಟೇ ಮೆಜರ್ಮೆಂಟ್ ಅಂತೇನಿಲ್ಲ, ಸ್ವಲ್ಪ ಒಂದು 3ರಿಂದ 4 ಟೀ ಸ್ಪೂನ್ ಆಗೋಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನಮಗೆ ಬೆಲ್ಲ ಕರಗಬೇಕು ಅಷ್ಟೇ. ನಿಮಗೆ ಸಿಹಿ ಇನ್ನೂ ಸ್ವಲ್ಪ ಬೇಕಿತ್ತಪ್ಪ ಅಂದರೆ ನೀವು ಎಕ್ಸ್ಟ್ರಾ ಸ್ವಲ್ಪ ಬೆಲ್ಲ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಚಿಕ್ಕ ಬೌಲ್ ಮೆಜರ್ಮೆಂಟಲ್ಲೇ ಬೆಲ್ಲ ತೊಗೊಂಡಿದ್ದೀನಿ. ಇದು ಕಂಪ್ಲೀಟಾಗಿ ಈ ಥರ ಕರಗ್ಕೋಬೇಕು. ಇದಕ್ಕೆ ಒಂದೆಳೆ ಪಾಕ ಆಗಲಿ ಅಥವಾ ಗಟ್ಟಿ ಪಾಕ ಆಗಲಿ ಬರಬೇಕಪ್ಪ ಅಂತೇನಿಲ್ಲ, ಜಸ್ಟ್ ಬೆಲ್ಲ ಕರಗಿ ಅದು ಗಟ್ಟಿ ಆಗಬೇಕು ಅಷ್ಟೇ. ನೋಡ್ರಿ, ಇವಾಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗ್ತಾ ಇದೆ. ಬೆಲ್ಲ ಕರಗೋ ಅಷ್ಟೊತ್ತಿಗೆ ನಾವು ಇವಾಗ ಬೇಳೆ ಏನು ಹುರ್ಕೊಂಡಿದ್ವೋ ಅದನ್ನು ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಉಗುರು ಬೆಚ್ಚಗಾಗಿದೆ ಆಲ್ರೆಡಿ. ಇದು ಬೆಲ್ಲ ಕರಗೋ ಅಷ್ಟೊತ್ತಿಗೆ ನಾವು ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ. ನೋಡ್ರಿ, ಇವಾಗ ಒಂದು ಜಾರಿಯಲ್ಲಿ ಎರಡು ಕಾಳು ಹಾಕ್ಕೊಂಡು ನಾನು ಮಿಕ್ಸಿ ಮಾಡ್ಕೊತಿದ್ದೀನಿ. ಇದು ಕಡಲೆಬೇಳೆ ಹೆಸರುಬೇಳೆ ಹಾಕಿದ ತಕ್ಷಣ ಬ್ಲೇಡ್ ಏನಾದರೂ ಬಿಚ್ಚೋಗುತ್ತೇನಪ್ಪ ಅಂತ ಭಯ ಇರುತ್ತೆ. ಏನೂ ಆಗಲ್ಲ, ಚೆನ್ನಾಗೇ ಇದು ಗ್ರೈಂಡ್ ಆಗುತ್ತೆ. ನೋಡಿ, ಇವಾಗ ನಾನು ಗ್ರೈಂಡ್ ಮಾಡಿದ್ದೀನಿ. ಇದಕ್ಕೆ ನೀವು ಫುಲ್ ಪೌಡ್ರ್ ಥರ ಮಾಡ್ಕೋಬಾರ್ದು, ಜಸ್ಟ್ ಜುರಿ ಜುರಿ ಇರಬೇಕು. ಹಾಗಂತ ಮತ್ತೆ ದಪ್ಪ ದಪ್ಪ ಜುರಿ ಇರಬಾರ್ದು, ಪೌಡ್ರನ್ನ ಆಗಬಾರ್ದು. ಆ ಥರ ನೀವು ಮಿಕ್ಸಿ ಮಾಡ್ಕೋಬೇಕು. ಒಂದು 90% ಇದನ್ನ ಮಿಕ್ಸಿ ಮಾಡ್ಕೋಬೇಕು. ಬಾಯಲ್ಲಿ ಕಡಲೆಬೇಳೆ ಮತ್ತು ಹೆಸರು ಬೇಳೆದು ಅದು ಸಿಗಬೇಕು, ಆವಾಗ ಇದು ಸಖತ್ ಟೇಸ್ಟ್ ಕೊಡೋದು. ನೋಡ್ರಿ, ಇವಾಗ ಬೆಲ್ಲ ಕರಗಿ ಸ್ವಲ್ಪ ಗಟ್ಟಿ ಆಗ್ತಿದೆ. ಈ ಟೈಮಲ್ಲಿ ನಾನು ಕೊಬ್ಬರಿನ ಹಾಕ್ಕೊತಿದ್ದೀನಿ. ಕೊಬ್ಬರಿ ಜಾಸ್ತಿ ಹಾಕಿದಷ್ಟು ಇದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ತಕ್ಷಣನೇ ನೀವು ಸ್ಟವ್ ಆಫ್ ಮಾಡಬೇಕು. ಸ್ಟವ್ ಆನ್ ಮಾಡಿಕೊಂಡು ನೀವು ಪೌಡ್ರನ್ನೆಲ್ಲ ಹಾಕ್ಬಾರ್ದು. ಕೊಬ್ಬರಿ ಏನು ಹಾಕಿದ ತಕ್ಷಣ ಬೆಲ್ಲ ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತಲ್ವ, ಅವಾಗೇ ಸ್ಟವ್ ಆಫ್ ಮಾಡ್ಕೊಂಬಿಡಿ. ಸ್ಟವ್ ಆಫ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ನೀವೇನು ಮಿಕ್ಸಿ ಮಾಡ್ಕೊಂಡಿರ್ತೀರೋ ಕಡಲೆಬೇಳೆ ಮತ್ತು ಹೆಸರುಬೇಳೆದು ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ನೀವು ಇದ್ರ ಜೊತೆಗೆ ನೀವು ಹಸಿ ಕೊಬ್ಬರಿನ ಕಟ್ ಮಾಡಿ ಅಲ್ಲೊಂದು ಅಲ್ಲೊಂದು ಹಾಕ್ಕೊಂಡ್ರು ಕೂಡ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಬಾಯಲ್ಲಿ ಅದು ಸಿಕ್ಕಾಗ ಸಖತ್ ಟೇಸ್ಟ್ ಕೊಡುತ್ತೆ. ಗೋಡಂಬಿ ಮತ್ತು ಹಸಿ ಕೊಬ್ಬರಿ ಪೀಸಸ್ ಸಿಕ್ಕಾಗ ಕೂಡ ಸಖತ್ ಟೇಸ್ಟ್ ಕೊಡುತ್ತೆ. ಆ ಥರ ಬೇಕಾದ್ರೂ ನೀವು ಹಾಕ್ಕೊಬೋದು. ಎಲ್ಲ ಈ ಥರ ಮಿಕ್ಸ್ ಆದಮೇಲೆ ಒಂದು ಚೂರೇ ಚೂರು ಶುಂಠಿ ಪುಡಿ ಹಾಕ್ಕೊತಿದ್ದೀನಿ. ಶುಂಠಿ ಮತ್ತು ಏಲಕ್ಕಿ ಪೌಡ್ರ್ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಿಮಗೆ ನೈವೇದ್ಯಕ್ಕೆ ಐದೇ ಬೇಕಿತ್ತಪ್ಪ ಅಂತಂದರೆ ಇಲ್ಲಿ ಶುಂಠಿ ಪುಡಿನೇ ಸ್ಕಿಪ್ ಮಾಡ್ಬೋದು. ಮತ್ತು ಇದ್ರ ಜೊತೆ ನಾನು ತುಪ್ಪದಲ್ಲಿ ಫ್ರೈ ಮಾಡಿ ಗೋಡಂಬಿನ ಹಾಕ್ಕೊತಿದ್ದೀನಿ. ನಿಮಗೆ ತುಪ್ಪ ಕೂಡ ಒಂದು ಎಕ್ಸ್ಟ್ರಾ ಆಗುತ್ತಪ್ಪ ಅಂದರೆ ತುಪ್ಪ ಹಾಕ್ಲಾರ್ದಂಗೆ ಬರೀ ಗೋಡಂಬಿ ಹಾಕಿ ಕೂಡ ನೀವು ನೈವೇದ್ಯ ಮಾಡ್ಬೋದು. ಫಸ್ಟು ನೀವು ಗೋಡಂಬಿನ ಹಾಗೆ ಹಾಕಿ ಒಂದೆರಡು ಪೀಸ್ ಹಾಕಿ ನೈವೇದ್ಯ ಕೊಟ್ಟು ಆಮೇಲೆ ನೀವು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಅಷ್ಟು ಜನ ಬೇಕಾದರೂ ತಿನ್ಕೋಬೋದು. ಆ ಥರ ಬೇಕಾದರೂ ಮಾಡ್ಕೋಬೋದು. ಸಖತ್ ಟೇಸ್ಟ್ ಇರುತ್ತೆ ತುಪ್ಪ ಹಾಕಿ ತಿನ್ನೋದ್ರಿಂದ. ಜಸ್ಟ್ ನೈವೇದ್ಯಕ್ಕಷ್ಟೇ ಮಾಡಿಬಿಟ್ಟು ಅದಾದ ತಕ್ಷಣ ನಿಮಗೆ ಬೇಕಿತ್ತಪ್ಪ ಅಂತಂದರೆ ತುಪ್ಪದಲ್ಲಿ ಗೋಡಂಬಿ ಫ್ರೈ ಮಾಡ್ಕೊಂಡು ಬೇಕಂದ್ರೂ ನೀವು ತಿನ್ಬೋದು. ಸಖತ್ ಟೇಸ್ಟ್ ಇರುತ್ತೆ ತುಪ್ಪ ಹಾಕೋದ್ರಿಂದ. ನೋಡಿ, ಇವಾಗ ಎಷ್ಟು ಸಖತ್ತಾಗಿರ್ತಕ್ಕಂಥ ಪಂಚಕಜ್ಜಾಯ ರೆಡಿ ಆಯಿತು. ನೀವು ಕೂಡ ಇಷ್ಟಪಟ್ಟು ಈ ಪಂಚಕಜ್ಜಾಯನ ಗಣೇಶಂಗೆ ನೈವೇದ್ಯ ಮಾಡಿದ್ದಲ್ಲಿ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.